ಕೋಲಾರ ಕಾಂಗ್ರೆಸ್ನಲ್ಲಿ ಕೋಲಾಹಲ ಈಗಾಗಲೇ ಇಬ್ರು ಎಮ್ ಎಲ್ ಸಿಗಳು ಈಗಾಗಲೇ ರಾಜೀನಾಮೆಯನ್ನು ಕೊಟ್ಟಿರ್ತಕ್ಕಂಥದ್ದು ಸಭಾಪತಿ ಬಸವರಾಜ ಸರ್ ಈಗಾಗಲೇ ಇಬ್ಬರು ಎಮ್ ಎಲ್ ಸಿಗಳು ರಾಜೀನಾಮೆಯನ್ನ ಕೊಡೋದಕ್ಕೆ ನಿಮ್ಮ ಬಳಿ ಬಂದಿರತಕ್ಕಂಥದ್ದು ಸರ್ ಅದಕ್ಕೆ ಆಕ್ಸೆಪ್ಟ್ ಅಥವಾ ಅವ್ರು ಕೊಟ್ಟಿದ್ದಾರೆ ರಾಜೀನಾಮೆ ರಾಜೀನಾಮೆ ಇನ್ನೂ ಕೊಟ್ಟಿಲ್ಲ ಅವರು ಕೊಡಕ್ಕೆ ಬಂದಿದ್ರು ಮತ್ತು ಅವ್ರು ಏನಂದ್ರೆ ನಮಗೆ ಸ್ವಲ್ಪ ಟೈಮ್ ನಾವು ವಿಚಾರ ಮಾಡಿ ಬಂದು ಕೊಡ್ತೀವಿ ಅಂದ್ರೆ ಕೊಡೋತ್ತೆ ಇದು ಮತ್ತೆ ಬರ್ತೀವಿ ಅಂತ ಹೇಳಿದಾರ್ಟ್ ಇದೆ ನಾ ಟೈಮ್ ಕೊಡೋಂಗಿಲ್ಲ ನನಗೆ ಸಂಬಂಧ ಇಲ್ಲ ಅದು ನೀವು ಕೊಡ್ತೀವಿ ಅಂತ ಹೇಳಿ ನನಗೆ ಮಾಡ್ತಾರೆ ನಾಯಕರು ಬಂದು ಅದೇ ಸಕ್ಸೆಸ್ಫುಲ್ ಆಗಿದೆ ಅಥವಾ ಇಲ್ಲಿ ನಾನು ಒಬ್ಬ ಮಂತ್ರಿ ಬಂದ ಅವ್ರ ಮಾತಾಡೋ ಎಂಟಿ ಜಿ ಎಂಬ್ರಿಗೆ ಹೋಗಿದ್ದೆ ಅವ್ರು ಏನು ಮಾತಾಡ ಗೊತ್ತಿಲ್ಲ ಏನು ಹೇಳೋದು ಮಾಧ್ಯಮದವ್ರ ಮುಂದೆ ಹೇಳುತ್ತೆ ಇಲ್ಲಿ ಕರ್ಕೊಂಡು ನಿಮ್ಗೆ ಕೊಟ್ಟಿಲ್ಲ ರಾಜೀನಾಮೆ ಪತ್ರ ಮಾಡಿ ಎಂಟು ಗಂಟೆ ಕೊಟ್ಟಿದ್ರೆ ಟೈಮ್ ಕೊಡಿ ಅಂದರು ನಾನು ಟೈಮ್ ಕೊಡೋದು ಪ್ರಶ್ನೆ ಇಲ್ಲ ಬನ್ನಿ ಯಾವಾಗ ಬೇಕಾದ್ರೆ ಬರೀ ತೊಗೊಂಬರಿ ನಾವು ತೊಗೊಳ್ತೀವಿ ಏನಿತ್ತು ಸರ್ ಅದರಲ್ಲಿ ಇದೆಲ್ಲ ಏನಿಲ್ಲ ನನ್ನ ಸ್ವ ಇಚ್ಛಿಂದ ರಾಜೀನಾಮೆ ಕೊಡ್ತೀನಿ ಒಂದಲ್ಲ ಏನು ನೋಡ್ತಿದ್ದೆ ಅವ್ರದ್ದು ಇಷ್ಟ ನಾನು ಕೊಟ್ಟಿಲ್ಲ ಅವರು ಥ್ಯಾಂಕ್ ಯು ಸರ್ ಇವಿಷ್ಟು ಸಭಾಪತಿ ಬಸವರಾಜ್ ಹೊರಟಿ ಅವರ ಮಾತಾಗಿರ್ತಕ್ಕಂಥದ್ದು ಕ್ಯಾಮ್ರಾ ಡಿ ಬಾಬು ಜೊತೆ ವಿಕಾಸ್ ಬಿ ಟಿ ವಿ ನ್ಯೂಸ್ ಬೆಂಗಳೂರು